ಸಿಎಂ ಪತ್ನಿ ಮೂಡಾ ಸೈಟ್ ಹಿಂದಿರುಗಿಸಿದ ವಿಚಾರವಾಗಿ ಸಾಗರದಲ್ಲಿ ಕಾಂಗ್ರೆಸ್ ಶಾಸಕ beluru gopalakrishna ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿದರು.
ನೋಡಿ, ಈಗಾಗಲೇ ಕೇಸಾಗಿ ಹೈಕೋರ್ಟಿಂದ ಆದೇಶ ಸಹ ಆಗಿದೆ. ಈಗ ಅವ್ರ ಮನೆಯವರು ನಮ್ಮ ಪತ್ನಿಯವರಿಗೆ ಏನೂ ಆಗಬಾರ್ದು ಅಂತ ಹೇಳಿ ಅವ್ರ ಸೈಟನ್ನು ಇವತ್ತು ವಾಪಸ್ ಕೊಟ್ಟಿದ್ದಾರೆ. ಅದು ಅವ್ರ ವೈಯಕ್ತಿಕ, ಅದು ನಾನು ಅದು ಹೇಳಲಿಕ್ಕೆ ಹೋಗೋದಿಲ್ಲ. ಬಟ್ ಕೇಸ್ ಇವಾಗ ನಡೀತಾ ಇರೋದ್ರಿಂದ ಅವ್ರು ವಾಪಸ್ ಕೊಟ್ಟಿದ್ದು ಏನಾಗುತ್ತೋ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ರಾಜಕೀಯ ತಿರುಮರುಗಳು ನಡೀತಾ ಇದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಇಳಿಸ್ಬೇಕಂತ ಒಂದು ಕಡೆ BJP JDS ಅವರು ಎರಡು ಕಡೆ ನಡೀತಾ ಇದೆ. ಇವು ಯಾವುದಕ್ಕೂ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, 2 ತಿಂಗಳ ನನಗೆ ಕಷ್ಟ ಬರ್ಬೋದು, ಆ ನಂತರ ನಾನು ಎದ್ದು ನಿಂತ್ಕೊಳ್ತೀನಿ ಅಂತ ಮಾತನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವ್ರ ಮೇಲೂ ಬಿದ್ದಿದೆ ಈಗ. ಈಗಾಗಲೇ ನೋಡಿ, BJP JDSನವ್ರ ಮೇಲೂ ಸಹ ಈಗಾಗಲೇ ಕೇಸ್ ಆಗಿದೆ, ಕುಮಾರಸ್ವಾಮಿ ಮೇಲೂ ಕೇಸ್ ಆಗ್ತಿದೆ. ಇವೆಲ್ಲ ರಾಜಕೀಯ ಜಿದ್ದಾಜಿದ್ದಿ ಇದೇ ಥರ ನಡೀತಾ ಹೋದರೆ ಭಾಳ ಕಷ್ಟ ಆಗುತ್ತೆ ಮುಂದಿನ ದಿನದಲ್ಲಿ. ಯಾರೋ ಒಬ್ಬರನ್ನ ಉದ್ದೇಶಪೂರ್ವಕ ಇಳ್ಸೋಕೆ ಹೋದರೆ ರಾಜಕೀಯ ದೊಂಬರಾಟ ಆಗೋದು ಸತ್ಯ, ಇದಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಒಬ್ಬ ಮುಖ್ಯಮಂತ್ರಿ ಇಳಿಸ್ಲಿಕ್ಕೋಸ್ಕರ ಒಬ್ಬ ಇವ್ರನ್ನ ಇಟ್ಕೊಂಡು, ರಾಜ್ಯಪಾಲರು ಇಟ್ಕೊಂಡು ಕೇಂದ್ರದಲ್ಲಿ ಆಟ ಆಡಿಸೋದಿದೆಯಲ್ಲ, ಇದು ಕೈ ಬಿಡಬೇಕು. ರಾಜ್ಯದ ಹಿತದೃಷ್ಟಿಯಿಂದ ಬೇರೆ ಬೇರೆ ಬಹುಶಃ ಅವರ ರಾಜ್ಯದಲ್ಲಿರುವಂಥ ಮುಖ್ಯಮಂತ್ರಿಗಳು ಈ ಥರ ಮಾಡ್ತಾ ಇದ್ದಾರೆ ಅವರು. ಅವ್ರದ್ದು ಇಲ್ವಾ, ಇದೆ. ಆದರೆ ಉದ್ದೇಶ ಏನು, ರಾಜ್ಯದ ಮುಖ್ಯಮಂತ್ರಿಗಳನ್ನು ಇಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದಾರೆ. ಇದು ಯಾವುದೂ ನಡೆಯೋದಿಲ್ಲ. ನಾನು ಅವತ್ತೇ ಹೇಳಿದ್ದೇನೆ, ನಾವು ಏನು 136 ಜನ ಶಾಸಕರು ಮುಖ್ಯಮಂತ್ರಿ ಪರವಾಗಿ ಧ್ವನಿಯಾಗಿ ಇವತ್ತು ನಾವು ಇದ್ದೀವಿ. ಯಾವ ಸಂದರ್ಭದಲ್ಲೂ ಅವ್ರ ಪರವಾಗಿ ನಿಂತ್ಕೊಳ್ತೀವಿ.